ಈಗ ಏನು ಬಿಜೆಪಿಯ ಮಾಜಿ ಶಾಸಕರಾದಂಥ ಜೀವರಾಜ್ ಅವರು ಆಪಾದನೆ ಮಾಡ್ತಿದ್ದಾರೆ, ಆ ಪ್ರಕರಣದಲ್ಲಿ ಹುರುಳಿಲ್ಲ, ಸುಳ್ಳನ್ನೇ ಅವ್ರ ಮನೆ ದೇವರನ್ನಂತಾಗಿ ಮಾಡ್ಕೊಂಡಿದ್ದಾರೆ. ಬೆದರಿಕೆ ಹಾಕೋದು, ಕಾರ್ಯಕರ್ತರಲ್ಲಿ ಗೊಂದಲವನ್ನು ಮೂಡಿಸ್ತಕ್ಕಂಥದ್ದು, ಅವ್ರ ಪಕ್ಷದ ಕಾರ್ಯಕರ್ತರಿಗೂ ತಪ್ಪು ಮಾಹಿತಿಯನ್ನು ಕೊಡೋದು, ಕ್ಷೇತ್ರದ ಜನತೆಗೆ ತಪ್ಪು ಮಾಹಿತಿಯನ್ನು ಕೊಡುವ ಕೆಲಸವನ್ನು ಮಾಡಿದ್ದಾರೆ. ಜೀವರಾಜ್ ಅವರು ಒಂದು ರಾಜಕಾರಣವನ್ನ ಗುಣಾತ್ಮಕವಾಗಿ ಮಾಡಲಿಕ್ಕೆ ಯಾಕೆ ತಯಾರಾಗ್ತಾ ಇಲ್ಲ? ಅವರು ಯಾಕೆ ಈ ರೀತಿಯ ನಂಜಿನ, ದ್ವೇಷದ, ಜನರೊಳಗೆ ಗೊಂದಲವನ್ನು ಮೂಡಿಸ್ತಕ್ಕಂಥ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ? ದಲಿತರ ಭೂಮಿಯನ್ನ ಒಳಗೆ ಹಾಕಿದ್ದಾರೆ ಅಂತ ಆ ಬಡವರಿಗೆ ಬಡವರಿಗೆ ಆ ಭೂಮಿಯನ್ನು ವಾಪಸ್ ಕೊಡಿ. ಇವತ್ತು ಸತ್ಯಮೇವ ಜಯತೆ ಹೆಸರಿನಲ್ಲಿ ಕೊಪ್ಪ ಶೃಂಗೇರಿ ನರಸಿಂಹರಾಜಪುರದ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪ್ರಮುಖ ನಾಯಕರುಗಳು ಮತ್ತು ಕಾರ್ಯಕರ್ತರ ಒಂದು ಸಮ್ಮಿಲನ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ವಿ. ಸುಮಾರು ಒಂದು ಮೂರ್ನಾಲ್ಕು ದಿವಸಗಳ ಸಿದ್ಧತೆಯಲ್ಲಿ ಈ ಕಾರ್ಯಕ್ರಮವನ್ನು ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಮತ್ತು ಹಿರಿಯ ನಾಯಕರುಗಳು ತೀರ್ಮಾನ ಮಾಡಿ ಈ ಸಭೆಯನ್ನು ಮಾಡಿದರು. ಈ ಸಭೆ ಒಂದು ಅಭೂತಪೂರ್ವ ಯಶಸ್ಸನ್ನು ಕಂಡಿದೆ ಮತ್ತು ಜನರಿಗೆ, ವಿಶೇಷವಾಗಿ ಕಾರ್ಯಕರ್ತರ ಮುಖೇನ ಸತ್ಯವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತಿನ ಈ ಸಮಾವೇಶ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ನಾವು ಈಗಲೂ ಹೇಳ್ತಿದ್ದೇವೆ, ನಾವು ಸ್ಪಷ್ಟವಾಗಿ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ವೈಯಕ್ತಿಕವಾಗಿಯೂ ಸಹಿತ ನಾನು ವಿರೋಧ ಇದ್ದೇನೆ. ಆದರೆ ಈಗ ಏನು ಬಿ ಜೆ ಪಿಯ ಮಾಜಿ ಶಾಸಕರಾದಂಥ ಜೀವರಾಜ್ ಅವರು ಆಪಾದನೆ ಮಾಡ್ತಿದ್ದಾರೆ, ಆ ಪ್ರಕರಣದಲ್ಲಿ ಹುರುಳಿಲ್ಲ. ಈವರೆಗೆ ಅವರು ಹೈಕೋರ್ಟಿಗೆ ಒಂದು ಪ್ರಕರಣವನ್ನು ಹಾಕಿ ನನಗೆ ಮತದ ಎಣಿಕೆಯಲ್ಲಿ ಮೋಸ ಆಗಿದೆ, ಲೋಪ ಆಗಿದೆ, ಮತ ಎಣಿಕೆಯಿಂದ ನನಗೆ ಅನ್ಯಾಯ ಆಗಿದೆ, ಮತ ಎಣಿಕೆಯಲ್ಲಿ ಲೋಪ ಆಗಿದೆ ಅನ್ನುವಂಥದ್ದು ಅರ್ಜಿಯನ್ನು ಹಾಕಿ ಹೈಕೋರ್ಟ್ನಲ್ಲಿ ಅವರು ಪ್ರತಿಪಾದನೆ ಮಾಡ್ತಾಯಿದ್ರು. ಏಕಾಏಕಿ ನಿನ್ನೆ ಅರ್ಜಿಯನ್ನು ವಾಪಸ್ ಪಡೆದ ಕೆಲಸವನ್ನು ಜೀವರಾಜ್ ಅವರು ಮಾಡಿದ್ದಾರೆ. ಅವರು ಉತ್ತರ ಕೊಡಬೇಕು. ಅವ್ರ ಶಿಷ್ಯನೊಬ್ಬ, ಅಂದರೆ ಶಿಷ್ಯ ಅಂದರೆ ಅವ್ರ ಚೇಲ ಒಬ್ಬ ಏನು ರಾಜೇಗೌಡರ ಮೇಲೆ ಕೇಸ್ ಕೊಟ್ಟಿದ್ದಾನೆ, ಆತ ಇಲ್ಲಿ ಯುವ ಕಾಂಗ್ರೆಸ್ಸಿನ ಇಬ್ಬರು ಕಾರ್ಯಕರ್ತರುಗಳ ಮೇಲೆ ಒಂದು ಸುಳ್ಳು ದೂರನ್ನು ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಕೊಟ್ಟು ಅದರ ಮೇಲೆ ಚಾರ್ಜ್ ಶೀಟ್ ಮಾಡಿಸಿದ್ರು ಪ್ರಭಾವವನ್ನು ಬಳಸಿ. ಇವತ್ತು ಆತನೇ ಬಂದು ನ್ಯಾಯಾಲಯದಲ್ಲಿ ಅದೆಲ್ಲ ಸುಳ್ಳು ದೂರು ಕೊಟ್ಟಿದ್ದು ನಾನು, ಅದೇನು ಇಲ್ಲ, ಘಟನೆಗೆ ನಮಗೆ ಸಂಬಂಧ ಇಲ್ಲ, ಆರೋಪಿಗಳಿಗೂ ನನಗೆ ಸಂಬಂಧ ಇಲ್ಲ ಅಂತೇಳಿ ಅವತ್ತು ಇವತ್ತು ಯುವ ಕಾಂಗ್ರೆಸ್ ಹುಡುಗರು ನ್ಯಾಯಾಲಯದ ತೀರ್ಪು ಬಂದು ಬಿಡುಗಡೆ ಆಗ್ತಕ್ಕಂಥ ಸಂದರ್ಭ ಬಂದಿದೆ. ಅಂದರೆ ಇವತ್ತಿನ ಒಂದು ಸಮಾವೇಶದಲ್ಲಿ ಏನು ಸತ್ಯಮೇವ ಜಯತೆ ಅಂತ ಹೇಳಿದ್ದೇವೆ, ಆ ಸತ್ಯ ಗೆಲ್ಲಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಇದು ಸತ್ಯಮೇವ ಜಯತೆ ಅನ್ನೋದು ಒಂದು ಉಪನಿಷತ್ ವಾಕ್ಯ ಇದು. ಇದಕ್ಕೆ ಒಂದು ಶ್ರದ್ಧೆ ಮತ್ತು ನಂಬಿಕೆ ಇದೆ. ಮತ್ತು ಜೀವರಾಜ್ ಅವರು ಸುಳ್ಳನ್ನೇ ಅವ್ರ ಮನೆ ದೇವರನ್ನಂತಾಗಿ ಮಾಡ್ಕೊಂಡಿದ್ದಾರೆ. ಬೆದರಿಕೆ ಹಾಕೋದು, ಕಾರ್ಯಕರ್ತರಲ್ಲಿ ಗೊಂದಲವನ್ನು ಮೂಡಿಸ್ತಕ್ಕಂಥದ್ದು, ಅವ್ರ ಪಕ್ಷದ ಕಾರ್ಯಕರ್ತರಿಗೂ ತಪ್ಪು ಮಾಹಿತಿಯನ್ನು ಕೊಡೋದು, ಕ್ಷೇತ್ರದ ಜನತೆಗೆ ತಪ್ಪು ಮಾಹಿತಿಯನ್ನು ಕೊಡುವ ಕೆಲಸವನ್ನು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಕುಟುಂಬ ಇವತ್ತು ಒಟ್ಟಾಗಿ ನಿಂತು ನಮ್ಮ ನಾಯಕರಾದಂಥ ರಾಜೇಗೌಡರ ವಿಚಾರದಲ್ಲಿ ನಾವೆಲ್ಲ ಜೊತೆಲಿದ್ದೇವೆ ಅಂತ ಹೇಳಿದ್ದೇವೆ. ಆದರೆ ನಾವು ಒಂದು ಸ್ಪಷ್ಟ ನಿಲುವನ್ನು ತಗೊಂಡಿದ್ದೇವೆ. ಅದೇನು ಅಂದರೆ, ನೀವು ಗಮನಿಸ್ಬೋದು, ರಾಜೇಗೌಡರು ಈ ವಿಚಾರದಲ್ಲಿ ಯಾವುದೇ ತಡೆಯಾಜ್ಞೆ ತರೋಕ್ಕೆ ಹೋಗಿಲ್ಲ. ಯಾಕೆಂದರೆ ನ್ಯಾಯಾಲಯ ಒಬ್ಬ ದೂರರ್ಜಿ ಆಧಾರದ ಮೇಲೆ ಒಂದಷ್ಟು ದಾಖಲೆಗಳನ್ನು ಪರಿಶೀಲನೆ ಮಾಡಿ ತನಿಖೆ ಮಾಡಲಿ ಅಂತ ಆದೇಶ ಮಾಡಿದೆ. ಆ ತನಿಖೆಯನ್ನು ಎದುರಿಸೋಣ, ಲೋಕಾಯುಕ್ತಕ್ಕೆ ತನಿಖೆಗೆ ಎಲ್ಲ ಸಹಕಾರವನ್ನು ಕೊಡೋಣ, ಎಲ್ಲ ದಾಖಲೆಗಳನ್ನು ಒದಗಿಸೋಣ. ಆಮೇಲೂ ಸಹಿತ ನಮ್ಮಿಂದ ತಪ್ಪು ಅಂತ ಏನಾದ್ರು ಇದ್ದರೆ ಆಗ ನ್ಯಾಯಾಲಯದ ಪ್ರಕ್ರಿಯೆ ಏನು ಕೊಡ್ತದೆ ಆ ಪ್ರಕ್ರಿಯೆಗೆ ಒಳಗಾಗಲಿಕ್ಕೆ ರಾಜೇಗೌಡರು ಸಹಿತ ಬದ್ಧರಿದ್ದಾರೆ. ಅಥವಾ ಅದಾದ ನಂತರ ಏನಾದರೂ ಅನ್ಯಾಯಗಳಾದರೆ ಅವರಿಗೆ ಮೇಲ್ಮನವಿಗಳನ್ನು ಹಾಕಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ನನ್ನ ಪ್ರಶ್ನೆ, ಜೀವರಾಜ್ ಅವರು ಒಂದು ರಾಜಕಾರಣವನ್ನು ಗುಣಾತ್ಮಕವಾಗಿ ಮಾಡಲಿಕ್ಕೆ ಯಾಕೆ ತಯಾರಾಗ್ತಾ ಇಲ್ಲ? ಅವರು ಯಾಕೆ ಈ ರೀತಿಯ ನಂಜಿನ, ದ್ವೇಷದ, ಜನರೊಳಗೆ ಗೊಂದಲವನ್ನು ಮೂಡಿಸ್ತಕ್ಕಂಥ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ? ಅವರ ನಾಲಿಗೆಗೆ ಇತ್ತೀಚೆಗೆ ನೀವು ಗಮನಿಸಿದ್ದೀರಿ, ಅವರು ಸಾರ್ವಜನಿಕ ಸಭೆಗಳಲ್ಲಿ ಅವರು ಬಳಸ್ತಕ್ಕಂಥ ಶಬ್ದಗಳು, ಭಾಷೆಗಳು ಸಹಿತ ತುಂಬ ಏನು ಒಂಥರ ಏನು ತುಂಬ ಒಂಥರ ಅವಮಾನಕರವಾದಂಥ, ಹೇಸಿಗೆಯನ್ನು ಹುಟ್ಟಿಸ್ತಕ್ಕಂಥ ಶಬ್ದಗಳನ್ನು ಅವರು ಬಳಸ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲ ತಾಯಿ ಶಾರದೆಯ ನೆಲವೀಡಲ್ಲಿದ್ದೇವೆ, ಜ್ವಾಲಾಮಾಲಿನಿಯ ನೆಲವೀಡಲ್ಲಿದ್ದೇವೆ. ಹಾಗಾಗಿ ತಾಯಿ ಶಾರದೆ ಮತ್ತು ಜ್ವಾಲಾಮಾಲಿನಿ ಅವರ ನಾಲಿಗೆಗೆ ಒಂದು ಸುಸಂಸ್ಕೃತಿಯನ್ನು ಕೊಡಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕ ಸಂವಾದವನ್ನು, ಚರ್ಚೆಯನ್ನು ಹುಟ್ಟುಹಾಕ್ತಕ್ಕಂಥ ಮತ್ತು ಈ ಭಾಗದ ಜ್ವಲಂತ ಸಮಸ್ಯೆಗಳನ್ನು ಏನು ಪರಿಹಾರ ಮಾಡಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಥವಾ ಕಾಂಗ್ರೆಸ್ ಪಕ್ಷದಿಂದನೂ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ, ಆ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಅವರು ಜೊತೆಯಾಗಲಿ, ಅವರಿಗೂ ಸಹಿತ ಹೊಣೆಗಾರಿಕೆ ಇದೆ. ಹಾಗಾದ್ರಿಂದ ಈ ಭಾಗದ ಹಲವಾರು ಸಮಸ್ಯೆಗಳಿಗೆ ಸೆಕ್ಷನ್ ಫೋರ್ ಭೂಮಿ ಏನು ಕಂದಾಯ ಭೂಮಿಯಿಂದ ಸೆಕ್ಷನ್ ಫೋರ್ ಭೂಮಿಗೆ ಪ್ರಸ್ತಾವಿತ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಮಾನ್ಯ ಜೀವರಾಜ್ ಅವರ ಅವಧಿಯಲ್ಲಿ. ಅದರಿಂದ ನಮ್ಮ ಇಲ್ಲಿಯ ಜನ ಹಕ್ಕುಪತ್ರವನ್ನು ಪಡೆಯದೆ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಕಾಮಗಾರಿಗಳ ಹೆಸರಿನಲ್ಲಿ ಕಳಪೆ ಕಾಮಗಾರಿಯನ್ನು ಮಾಡಿದವರು ಅವರಿಬ್ಬರು ಒಟ್ಟಾಗ್ಬಿಟ್ಟಿದ್ದಾರೆ. ಹಾಗಾದ್ರಿಂದ ಇವತ್ತಿನ ಹೋರಾಟ ಈ ಕ್ಷೇತ್ರದ ಇಡೀ ಬಿ ಜೆ ಪಿಯಗರ ವಿರುದ್ಧ ಅಲ್ಲ, ಆ ಬಿ ಜೆ ಪಿ ಒಳಗಿರ್ತಕ್ಕಂಥ ಈಗ ಸುಳ್ಳು ಕೇಸುಗಳನ್ನು ಹಾಕಿ ಜಿ ಕ್ಷೇತ್ರದ ಕಾರ್ಯಕರ್ತರನ್ನ ಬೆದರಿಸುವ ತಂತ್ರಗಳನ್ನು ಏನು ಮಾಡ್ತಾ ಇದ್ದಾರೆ ಅಥವಾ ನಾಯಕರುಗಳನ್ನು ಬೆದರಿಸಿ ಸಾಮಾನ್ಯ ಕಾರ್ಯಕರ್ತರನ್ನು ಧೃತಿಗೆಡಿಸ್ತಕ್ಕಂಥ ಏನು ಪ್ರಯತ್ನ ಮಾಡಿದ್ದಾರೆ, ಆ ಪ್ರಯತ್ನದ ವಿರುದ್ಧ ಇವತ್ತು ಸತ್ಯಮೇವ ಜಯತೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅಭೂತಪೂರ್ವವಾದಂಥ ಯಶಸ್ಸನ್ನು ಕಂಡಿದೆ. ಅದರಿಂದ ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೆ, ಇಲ್ಲಿಯ ಪಕ್ಷದ ಎಲ್ಲ ಹಿರಿಯ ನಾಯಕರಿಗೆ, ಯುವ ಕಾಂಗ್ರೆಸ್ಸಿನ ಬಂಧುಗಳಿಗೆ, ಎನ್ ಎಸ್ ಎನ ಗೆಳೆಯರಿಗೆ, ಮಹಿಳಾ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರಿಗೆ, ವಿವಿಧ ಘಟಕಗಳ ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಘಟಕ, ಅಲ್ಪಸಂಖ್ಯಾತ ಘಟಕ, ಎಸ್ ಟಿ ಘಟಕದ ಎಲ್ಲ ಮುಖಂಡರುಗಳು ಸಹಿತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಜೀವರಾಜ್ ಅವರಲ್ಲಿ ಒಂದು ಪ್ರೀತಿಪೂರ್ವಕವಾದ ವಿನಂತಿಯನ್ನು ಮಾಡ್ತೇನೆ. ಅವ್ರ ಮೇಲೆ ಅಸಿಸ್ಟೆಂಟ್ ಕಮಿಷನರ್ ತರೀಕೆರೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದೇನು ಅಂತಂದರೆ ದಲಿತರ ಭೂಮಿಯನ್ನು ಒಳಗೆ ಹಾಕಿದ್ದಾರೆ ಅಂತ. ಅದು ತನಿಖೆ ನಡೀತಾ ಇದೆ. ಆ ತನಿಖೆಯೆಲ್ಲ ಎದುರಿಸಿ ಅವರೇನೋ ಇದೆಲ್ಲ ಕತೆ ಮಾತಾಡೋ ಬದಲು ಆ ಬಡವರಿಗೆ ಆ ಬಡವರಿಗೆ ಆ ಭೂಮಿಯನ್ನು ವಾಪಸ್ ಕೊಡಲಿ. ಏನೋ ಒಂದು ಕಡೆದ ಬಲಾತ್ಕಾರದಲ್ಲಿ ಬೇಲಿ ಹಾಕ್ಕೊಂಡಿರ್ಬೋದು ಅವ್ರ ಪ್ರಭಾವವನ್ನು ಬಳಸಿ, ಅದನ್ನು ದಯವಿಟ್ಟು ಅವ್ರಿಗೆ ಭೂಮಿಯನ್ನು ಹಿಂದಿರುಗಿಸಿಕೊಡಲಿ ಅಂಥೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ದ್ವೇಷ ರಾಜಕಾರಣವನ್ನು ಜೀವರಾಜ್ ಅವರು ಬಿಡಬೇಕು. ಪ್ರೀತಿ, ವಿಶ್ವಾಸ, ನಂಬಿಕೆಯ ರಾಜಕಾರಣದಲ್ಲೇ ನಾವು ನಂಬಿಕೆಯನ್ನು ಇಟ್ಟಿದ್ದೇವೆ. ಹಾಗಾಗಿ ಇವತ್ತು ಸತ್ಯಮೇವ ಜಯತೆ ಗಾಂಧಿ ಮತ್ತು ಅಂಬೇಡ್ಕರ್ ಫೋಟೋವನ್ನು ಹಾಕಿ, ಕಾಂಗ್ರೆಸ್ಸಿನ ಅಭಯಹಸ್ತದ ಗುರುತನ್ನು ಹಾಕಿ ನಾವು ಸಭೆಯನ್ನು ಮಾಡಿದ್ದೇವೆ. ಈಗಲೂ ಹೇಳ್ತೇನೆ, ಸತ್ಯಮೇವ ಜಯತೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.